What is the ultimate peace promised by God? ದೇವರು ವಾಗ್ದಾನ ಮಾಡಿದ ಅಂತಿಮ ಶಾಂತಿ ಯಾವುದು? ಪ್ರಕಟನೆ ಪುಸ್ತಕದಲ್ಲಿ ಇಪ್ಪತ್ತೊಂದನೇ ಅಧ್ಯಾಯ ನಾಲ್ಕನೇ ವಾಕ್ಯ ಈ ರೀತಿ ಇದೆ. ದೇವರು ಅವರ ಕಣ್ಣೀರನ್ನೆಲ್ಲ ಒರೆಸಿ ಬಿಡುವನು, ಅಲ್ಲಿ ಇನ್ನು ಮರಣವಿರುವುದಿಲ್ಲ, ದುಃಖವಿರುವುದಿಲ್ಲ, ಗೋಳಾಟವಿರುವುದಿಲ್ಲ ಮತ್ತು ನೋವಿರುವುದಿಲ್ಲ. ಹಳೆಯ ಮಾರ್ಗಗಳೆಲ್ಲ ಹೋಗಿಬಿಟ್ಟವು ಎಂದು ಹೇಳಿತು. ದೇವರು ಸ್ವತಃ ನಿಮ್ಮ ಕಣ್ಣೀರನ್ನೆಲ್ಲ ಒರೆಸಿ ಬಿಡ್ತಾರೆ. ಒಂದು ಸಮಯ ಬರುತ್ತೆ, ಒಂದು ಕಾಲ ಬರುತ್ತೆ, ದೇವರು ಅವರೇ ಬಂದು ನಿಮ್ಮ ಎಲ್ಲ ಕಣ್ಣೀರನ್ನ ಒರೆಸ್ತಾರೆ. ಎಲ್ಲಿ ಇದು? ಹೊಸ ಪರಲೋಕದಲ್ಲಿ. ಒಂದು ಸಮಯ ಬರುತ್ತೆ, ಈ ಹಳೆಯ ಭೂಲೋಕ ಇರೋಲ್ಲ, ಹಳೆ ಪರಲೋಕ ಇರಲ್ಲ. ಒಂದು ಹೊಸ ನೂತನ ನೂತನ ಭೂಮಿ, ನೂತನ ಪರಲೋಕ. ಅಲ್ಲಿ ನಿಮಗೆ ತೊಂದರೆ ಕೊಡೋರು ಯಾರು ಇರಲ್ಲ, ಅಲ್ಲಿ ನಿಮಗೆ ಕಷ್ಟಗಳಿರಲ್ಲ, ಬೇಸರ ತರುವ ಯಾವ ವಿಷಯಗಳು ಇರಲ್ಲ. ನೀವು ಅಲ್ಲಿ ದೇವದೂತರ ಥರ ಇರ್ತೀರ, ನೀವು ದೇವರ ಜೊತೆ ಇರ್ತೀರ. ಅಲ್ಲಿ ಅಲ್ಲಿ ಅಂಧಕಾರ ಇಲ್ಲ, ಪಾಪ ಇಲ್ಲ. ದೇವರೇ ಸ್ವತಃ ಬಂದು ನಿಮ್ಮ ಎಲ್ಲ ಸಂಕಟ ಎಲ್ಲದರಿಂದ ದೂರ, ದೇವ್ರ ಜೊತೆ ಇರ್ತೀರ ನೀವು. ಅವಾಗ ಕಣ್ಣೀರೇ ಇರಲ್ಲ ನಿಮಗೆ, ಮರಣ ಇರುವುದಿಲ್ಲ, ಆತ್ಮಿಕ ಮರಣ ಇಲ್ಲ, ಶಾರೀರಿಕ ಮರಣವಿಲ್ಲ, ಯಾವ ಥರ ಮರಣನೂ ಇಲ್ಲ. ನಿತ್ಯ ಜೀವನ, ನಿರಂತರ ಜೀವನ. ಯಾವ ರೀತಿ ದುಃಖ ಇರಲ್ಲ ನಿಮಗೆ. ಬೇರೆಯವ್ರು ಬೇಜಾರು ಮಾಡೋದು, ಬೇರೆಯವ್ರು ನೋವು ಮಾಡೋದು, ನಿಮಗೆ ನಷ್ಟಗಳು, ಸಮಸ್ಯೆಗಳು, ಕಾಯಿಲೆಗಳು, ರೋಗಗಳು ಏನೂ ಇರಲ್ಲ. ನಿಮಗೆ ದುಃಖ ಬರಲಿಕ್ಕೆ ಯಾವ ಅವಕಾಶನೂ ಇರೋದಿಲ್ಲ, ಯಾವ ಕಾರಣ ಇರೋದಿಲ್ಲ, ಯಾವ ಗೋಳಾಟ ಇರೋದಿಲ್ಲ, ಯಾವುದೇ ರೀತಿ ನೋವಿರುವುದಿಲ್ಲ. ಇದು ಒಂದಿನ ಬರುತ್ತೆ. ಇದು ಒಂದು ನೂತನ ಭೂಮಿ, ಒಂದು ನೂತನ ಪರಲೋಕ.
ದೇವರು ಆ ವಾಗ್ದಾನ ಮಾಡ್ತಾ ಇದ್ದಾರೆ. ಈ ಭೂಲೋಕದಲ್ಲಿ ಪಾಪ ಇದೆ, ಈ ಭೂಲೋಕದಲ್ಲಿ ಕಣ್ಣೀರಿದೆ, ನೋವಿದೆ, ದುಃಖ ಇದೆ. ಆದರೆ ಇದು ತಾತ್ಕಾಲಿಕ. ಇದು ನಮ್ಮ ಗುರಿ ಆ ನೂತನ ಪರಲೋಕದಲ್ಲಿ, ಆ ನೂತನ ಭೂಮಿಯಲ್ಲಿ ದೇವರ ಸಂಗಡ ಜೀವಿಸುವುದು. ಅದಕ್ಕೆ ನಾವು ಸಂತೋಷವಾಗಿರ್ಬೇಕು. ಇವಾಗಿರೋ ನೋವುಗಳು, ಕಷ್ಟ, ದುಃಖ, ಕಣ್ಣೀರೆಲ್ಲ ತಾತ್ಕಾಲಿಕ. ಇದು ಅಂತಿಮ ಅಲ್ಲ. ಇದು ಅಂತಿಮ ಶಾಂತಿ ನಮಗೆ ಮುಂದೆ ಬರುತ್ತೆ. ದೇವ್ರ ಜೊತೆ ಇರ್ತೀವಿ ನಾವು. ನಾವೇನ್ ಮಾಡ್ಬೇಕು? ಯೇಸು christ ನನ್ನ ನಂಬಬೇಕು, ಯೇಸು christ ನನ್ನ ಸ್ವೀಕರಿಸಬೇಕು, ಯೇಸು christ ನ ಶಿಷ್ಯಂದ್ರಾಗಬೇಕು, ಯೇಸು christ ನಿಗೆ ಹೇಳ್ಬೇಕು, ಹೌದು ರಾಜ, ನಾನು ನಿನ್ ಜೊತೆ ಇರ್ಬೇಕು. ನಾನು ನೂತನ ಭೂಮಿಯಲ್ಲಿ, ನೂತನ ಪರಲೋಕದಲ್ಲಿ ನಿನ್ನ ಜೊತೆ ನಾನು ಜೀವಿಸಬೇಕು ರಾಜ. ಬಂದು ಕರ್ಕೊಂಡೋಗು ರಾಜ, ನಾನು ನಾನು ನಿನಗೋಸ್ಕರ ಕಾಯ್ತಾ ಇದ್ದೀನಿ ಅಂತ ಹೇಳ್ಬೇಕು. ಬನ್ನಿ ಪ್ರಾರ್ಥನೆ ಮಾಡೋಣ. ದೇವರೇ, ನಮಗೋಸ್ಕರ ನೀನು ನೂತನ ಭೂಮಿಯನ್ನು ಸೃಷ್ಟಿ ಮಾಡ್ತೀಯ, ನೂತನ ಪರಲೋಕ ಸೃಷ್ಟಿ ಮಾಡ್ತೀಯ. ಅಲ್ಲಿ ನಾವು ನಿನ್ನ ಜೊತೆ ಇರಬೇಕು ರಾಜ. ನಮಗೆ ಹೊಸ ಜೀವನವನ್ನು ಕೊಡ್ತೀಯ ರಾಜ. ಆ ಜೀವನದಲ್ಲಿ ನಮಗೆ ದುಃಖ ಇರುವುದಿಲ್ಲ, ಕಾಯಿಲೆ ಇರುವುದಿಲ್ಲ, ರೋಗ ಇರುವುದಿಲ್ಲ, ಯಾವುದೇ ನೋವಿರುವುದಿಲ್ಲ, ಕಣ್ಣೀರಿರುವುದಿಲ್ಲ, ಮರಣ ಇರುವುದಿಲ್ಲ ರಾಜ. ಆ ದಿನಕ್ಕೋಸ್ಕರ ನಾನು ಕಾಯ್ತಾ ಇರ್ತೀನಿ ರಾಜ. ಯೇಸು christ ನ ನಾಮದಲ್ಲಿ ಬೇಡ್ತಾ ಇದ್ದೀನಿ ತಂದೆ, ಆಮೇನ್.